ರಘುರಾಮ ನೆನೆಯೋ ಅಭಿಮಾನ ಶಿಖರ ಋಣಿಯಾಗಿ ಇರುವೆ ಜನುಮಾಂತರ. ಎಡುಗೋ ಶ್ರೀರಾಮದೂತ ಮಹಾಕಾಯ ವೀರ, ಶ್ರೀರಾಮದೂತ ಮಹಾಕಾಯ ವೀರ. ಪುನವಿಪಾಲನ ಶುಭದ ಕಾರ್ಯವ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಶಿರಸಾ ನಮಾಮಿ. ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ, ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ, ಶ್ರೀರಾಮದೂತಂ ಮಹಾಕಾಯ ವೀರಂ, ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ, ಸತ್ಯ ಮೆರೆಸು, ವಜ್ರದೇಹಿ ಬಾರೋ. ಜೈ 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 ಬಜರಂಗಿ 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 ಬಜರಂಗಿ. ಓ ಭುಜ ಬಲವ ತೋರಿ ನಿಂತೋನಿ, ಭವಭಯವ ನೀಗುಬ. ಜೈ ಶಿವರೂಪನೆ ಬಜರಂಗಿ, ಜೈ ಭವತಾರಕ ಬಜರಂಗಿ, ನರ ನರಗೂ ರಾಮ ಎಂದೋನಿ, ನಿಜ ಗುಣವ ತೋರುವ. ನಿನದೇನೆ ಶಕುತಿ ತಿಳಿದಿಲ್ಲ ನಿನಗೆ, ಘನವಾಗಿ ಜಿಗಿದೆ ಕಡಲಾಚೆಗೆ, ತಲೆಮಾರುಗಳ ತಲೆ ಹೋಗುತ್ತಿದೆ, ರಣರಾವಣರ ಮದ ಮೀರುತ್ತಿದೆ. ಜಯ ಮಾರುತಿ ನೀನೇ ಗತಿ, ಬಾಬಾರು ಬಾಳ ಸಾರಥಿ. ಬಜರಂಗಿ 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 ಬಜರಂಗಿ. ಓ ಅಣುವಣುವು ನಿನ್ನವು ಪವನ ಸುತ ನೋಡುವ. ಜೈ ಶಿವರೂಪನೆ ಭಜರಂಗಿ, ಜೈ ಭವತಾರಕ ಭಜರಂಗಿ, ಕಣಕಣದಲು ನಿನ್ನ ಜೇಂಕಾರ ಪಾಪ ಸಂಹಾರ ಮಾಡುವ. ರಘುರಾಮ ನೆನೆಯೋ ಅಭಿಮಾನ ಶಿಖರ, ಋಣಿಯಾಗಿ ಇರುವೆ ಜನುಮಾಂತರ. ಕೆಡುಕೋ ಎನ್ನುವ ಲಂಕಾದಹನ ಮಾಡೋ ಗುರುವೇ ತೋರೋ ಕರುಣ, ಸುರವಾನರ ಕೊಡುಬಾವ ವೀರ ಕೇಸರ. ಬಜರಂಗಿ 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 ಬಜರಂಗಿ. ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪುನವಿಪಾಲನ ಶುಭದ ಕಾರ್ಯವ ಪುಡವಿಪಾಲನ ಶುಭದ ಕಾರ್ಯವ ಕೆಡಿಸುವ ವಿದ್ರೋಹಿ ಮರುಳೇ. ಪಡೆಯದಕ್ಕೆ ಶಿಕ್ಷೆಯನ್ನು ಬಾರಕು ನಿನಗೆ ಈಗ.
ಕೈಯೆಲ್ಲ ಬಾರಿಸ್ತೇವೆ ನಿನಗೆ.
ಬಾರಿಸ್ತೇವೆ ನಿಮಗೆ.
ನೋಡಿದ್ದೇವಲ್ಲ ನಾವು. ಸುಳ್ಳಲ್ಲ, ಎಂತ ಆಯ್ತು ಎನ್ನುವುದಾಗಿ ಗೊತ್ತಾಗ್ಲಿಲ್ಲ.
ಹೌದಪ್ಪ.
ನೋಡಿದ್ಯಾ? ಛೇ, ನಮ್ಮೂರಲ್ಲಿ ಎಷ್ಟು ಸಂತೋಷದಿಂದ ಸಂಭ್ರಮದಿಂದ ಜೈ ಬಜರಂಗಿ ಜೈ ಬಜರಂಗಿ ಎನ್ನುವ ಹಾಗೆ ಕುಣಿತಾ ಇದ್ರೆ
ಕುಣಿದು ಕುಪ್ಪಳಿಸ್ತಾ ಇದ್ರು. ಎಲ್ಲ ಕಾರ್ಯಕ್ರಮವನ್ನೆಲ್ಲ ಹಾಳು ಮಾಡ್ಬಿಟ್ಟ.
ಹೇಳ್ತಾ ಹುಚ್ಚನಿಗೆ ಯಾರಿಗೆ ಹೋಗಿ ಹೇಳ್ತಾ ಅಂತ ಹೇಳು.
ಅದಕ್ಕೆ ನಿನಗೆ ಹೇಳಿ
ಮಾವನ ಮಾತು ಕೇಳ್ತಾರೆ.
ಬುದ್ಧಿ ಸರಿ ಉಂಟಾ ನಿನಗೆ?
ಬುದ್ಧಿ ಸರಿ ಇಲ್ದಿದ್ದವರಲ್ಲಿ ಇಲ್ಲಿಗೆ ಯಾಕೆ ಬರ್ತೀರಾ ನೀವು?
ನೀನ್ ಯಾಕಿಲ್ವಂತೆ?
ಅಲ್ಲ, ನೀ ಹೇಳ್ತು ಬುದ್ಧಿ ಸರಿ ಇಲ್ಲದವರು ಇಲ್ಲಿ ಯಾಕೆ ಬರ್ತಾರೆ?
ಯಾಕೆ?
ಅವನಿಗೆ ಬುದ್ಧಿ ಸರಿ ಇಲ್ಲ ಎನ್ನುವುದಾಗಿ ಅರ್ಥ. ಎಷ್ಟು ಸಂತೋಷವನ್ನು ನೀವು ಹಾಳು ಮಾಡಿದ್ದಾರೆ.
ನಾನು ಇಲ್ದಿದ್ದಲ್ಲ, ನನ್ನ ಸುದ್ದಿ ಮಾತಾಡೋದ್ರೆ ಮತ್ತೇನಿಲ್ಲ.
ನೀವು ಮಾತಾಡುವುದ
ಅಕ್ಷರ ಭೂಪಲೈತನ್ನ ಗದ್ದಲವಾಲಿಸುತ್ತ ಕ್ಷಣದೊಳು, ಗದ್ದಲವಾಲಿಸುತ್ತ ಕ್ಷಣದೊಳು ಪ್ರಬುದ್ಧನು ಅಕ್ಷರನು, ಪ್ರಬುದ್ಧನು ಅಕ್ಷರನು ಹದ್ದು ಮೀರಿಯನ ಶಿಕ್ಷಿಸಲಿಕ್ಕೆ ಸನ್ನದ್ಧನಾಗಿ ಬರನೆ.
ಏನ್ ಮಾಡ್ತಾ ಇದ್ದೀರಿ? ನಡೀತಾ ಇರುವುದು ಕನಕಾಭಿಷೇಕದ ಮಹೋತ್ಸವ, ನನ್ನ ಷಷ್ಠಬ್ದಿಯ ಉತ್ಸವ. ನಿಮ್ಮೆಲ್ಲರ ಸಂತೋಷಕ್ಕಾಗಿ ಇಂತಹ ಕಾರ್ಯಕ್ರಮಕ್ಕೆ ನಾನು ಒಪ್ಪಿಕೊಂಡಿದ್ದೇನೆ. ಎಲ್ಲರೂ ಸಂತೋಷದಿಂದ ಕುಣಿದಾಡುತ್ತಿರುವಂತಹ ಸಂದರ್ಭದಲ್ಲಿ ಒಬ್ಬ ಮುಗ್ಧ ಬಂದಿದ್ದಾನೆ. ಹೋಗಿ ಹೋಗಿ ಅವರನ್ನು ಥಳಿಸುವುದಕ್ಕೆ ಮುಂದಾಗ್ತಾ ಇದ್ದೀರಲ್ಲ, ಮನುಷ್ಯತ್ವ ಇಲ್ಲ ನಿಮ್ಗೆ. ಈ ಕಡೆ ಬನ್ನಿ.
ಅಪ್ಪ.
ಏನು?
ಅವ
ಮಾತಾಡುವ ಹಾಗಿಲ್ಲ, ಬನ್ನಿ ಈ ಕಡೆ.